Welcome back to Sami Risha ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಂತೂ ಸಂಡೇ ಆಯ್ತಾ. ನಾನು ಮಲ್ಕೊಂಡಿದ್ದೆ, ಆದರೆ ನನ್ನ ತಂಗಿ ಒಂದು ಆಲ್ರೆಡಿ ಪ್ಲಾನ್ ಮಾಡಿಬಿಟ್ಟಿದ್ಲು. ಏನಂತನ, ನಾವು ಮಲಗುವಾಗ ಒಂದು ಎರಡು ಮೂರು ವಿಡಿಯೋ ತೆಗೆದಿಟ್ಟಿದ್ಲು. ಹಾಗೆ ಅವಳು ನನ್ನ ಹತ್ರ ಹೇಳಿದ್ದು, ನೀನು ಎಷ್ಟು ಗಂಟೆವರೆಗೆ ಮಲ್ತಿ ಅಂತ ನಾನು ನೋಡಬೇಕು ಅಂತ ವಿಡಿಯೋ ಮಾಡಿದ್ದೆ ಅಂತ. ನೋಡಬೇಕಿದ್ರೆ ಗೈಸ್, ನಾನು ನಿನ್ನೆ ನೈಟ್ ಮಲಗಿರೋದು ಇವತ್ತು 6:30 7 ಗಂಟೆಗೆ ನಾನು ಎದ್ದೇಳಿದ್ದೀನಿ. ಅದಕ್ಕೆ ಅವಳು ಹೇಳಿದ್ಲು ನಮಗೆ ಒಂದು ವಿಡಿಯೋ ಮಾಡು ಅಂತ. ಸೊ ನನಗೆ ಬೆಳಿಗ್ಗೆ ಹಸಿವು ಇರಲಿಲ್ಲ, ಏನಿರಲಿಲ್ಲ, ಜಸ್ಟ್ ನಿದ್ದೆ ಮಾತ್ರನೇ ಇತ್ತು. ಸೊ ಇವಾಗ ನನಗೆ ತುಂಬಾನೇ ಹಸಿವಾಗ್ತಿದೆ. ನಾವೊಂದು ಏನಾದರೂ ಕುಕ್ ಮಾಡುವಂತ ಪ್ಲಾನಲ್ಲಿದ್ದೀನಿ. ನೋಡಿದ್ರೆ ಇವತ್ತು ಸಂಡೇ ಆಗಿ ನಾನ್ ವೆಜ್ ತಿನ್ನಬೇಕು ಅಂತ ಆಸೆ ಇತ್ತು. ಸೊ ಇವಾಗ ನಾವಿಬ್ರು ಅಲ್ಲಿ ಚಿಕನ್ ತಗೊಳ್ಳೋಕೆ ಹೋಗ್ತಿದ್ದೀವಿ ಆಯ್ತಾ. ಸೊ ಗೈಸ್, ಇವತ್ತಿನ ಸಂಡೇ ಈ ಥರ ಆಗ್ಬಿಟ್ಟಿದೆ ಕತ್ಲಲ್ಲಿ.
ಸೊ ಗೈಸ್, ನಮ್ಮ ಮನೆ ಹತ್ರನೇ ಕಕ್ಕಬ್ಬೆ ಆಯಿತಾ. ಕಕ್ಕಬ್ಬೆ ಎಲ್ಲರಿಗೂ ಗೊತ್ತಿರೋ ಒಂದು ಪ್ಲೇಸ್, ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಲ್ಲಿಗೆ ನಾವು ಚಿಕನ್ ತರಕ್ಕೆ ಹೋಗ್ತಿದ್ದೀವಿ. ರಾತ್ರಿ ತುಂಬ ಚಳಿ ಇದೆ, ಆದರೂ ನನ್ನ ಮಗಳು ಬರ್ತೀನಿ ಬರ್ತೀನಿ ಅಂತೇಳಿ ಅವಳು ಬಂದೇ ಬಿಟ್ಲು. ಸೊ ಗೈಸ್, ನಾವು ಇಲ್ಲಿಂದ ಹೊರಡ್ತೀವಿ. ಇದು ನಮ್ಮ ಪರಂಬೋಳಿ. ಪರಂಬೋಳಿಯಿಂದ ಸ್ವಲ್ಪ ಮುಂದೆನೇ ಕಕ್ಕಬ್ಬೆ ಇರೋದು. ಅಲ್ಲಿ ಏನೆಲ್ಲೋ ಕೆಲಸ ಮಾಡ್ತಿದ್ರು ಆಯಿತಾ. ಸೊ ಗೈಸ್, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೊಂದು ವಿಷಯ ಏನಂತೇಳಿದರೆ, ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ ಆಗಿದೆ. ಸೊ ನಾವು ಕಕ್ಕಬೆ ರೀಚ್ ಆಗಿದ್ದೀವಿ. ಕಕ್ಕಬೆಯಲ್ಲಿ ಓದಿದವರು ಇದ್ದರೆ ನಮ್ಮ ವಿಡಿಯೋಗೆ ಕಮೆಂಟ್ ಮಾಡಿ ಆಯಿತಾ. ಹಾಗೆ ಬೇರೆ ಕೆಲವು ಐಟಮ್ಸ್ ನಮಗೆ ಬೇಕಾಗಿತ್ತು, ಅದನ್ನೆಲ್ಲ ತಗೊಳ್ಳುವ ಅಂತೇಳಿ ಬಂದಿದ್ದೇನೆ ಸೂಪರ್ ಮಾರ್ಕೆಟಿಗೆ. ಅದೆಲ್ಲ ಆದಮೇಲೆ ನಾವಿಬ್ಬರು ಚಿಕನ್ ಶಾಪಿಗೆ ಹೋಗಬೇಕು. ಹಾಗೆ ಚಿಕನ್ ತಗೊಳ್ಳೋಕ್ಕೆ ಶಾಪಿಗೆ ಹೋಗ್ತಾ ಇದ್ದೀನಿ. ಇದು ಇಗ್ಗುತ್ತಪ್ಪ ಟೆಂಪಲ್ ರೋಡಲ್ಲಿ ಆಯಿತಾ ನಾವು ಚಿಕನ್ ತಗೊಳ್ಳೋದು. ನೈಟ್ ಅಂತೂ ಕಕ್ಕಬ್ಬೆ ವ್ಯೂ ಅಬ್ಬಬ್ಬ ಸೂಪರ್ ಆಯಿತಾ. ಹಾಗೆ ಚಿಕನ್ ಆರ್ಡ್ರ್ ಮಾಡಿದ ನಂತರ ನನಗೆ ಒಂದು ಜ್ಯೂಸ್ ಕುಡಿಯುವ ಆಸೆ ಇತ್ತು, ಜ್ಯೂಸ್ ಕುಡಿದೆ. ಅಷ್ಟು ಕೋಲ್ಡ್ ಜ್ಯೂಸ್. ಮನೆಗೆ ಬಂದಮೇಲೆ ಅಮ್ಮ ದೋಸೆ ಒಯ್ತಿದ್ದಾರೆ, ಆದರೆ ನಾನು ನನ್ನ ಬೇಕಾದವ್ರ ಜೊತೆ ಸಿಟ್ಟು ಮಾಡಿದ್ರಿಂದ ವಿಡಿಯೋ ಕಂಟಿನ್ಯೂ ಮಾಡಿಲ್ಲ.
ಗೈಸ್, ನೆನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಯಾಕೆಂತ ಹೇಳಿದರೆ ನಾನು ಮನೆಗೆ ಬಂದ ತಕ್ಷಣ ಸಿಟ್ಟು ಮಾಡಿಕೊಂಡೆ, ಯಾರ ಜೊತೆ ಅಂತ ಹೇಳಲ್ಲ. ಸೊ ನಾನು ಫುಡ್ಡೇ ಮಾಡಿಲ್ಲ ಗೈಸ್. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ವೈಂಡ್ ಅಪ್ ಆಗ್ತಿದೆ. ಮುಂದಿನ ವಿಡಿಯೋದಲ್ಲಿ ಕಾಣುವ. ಬಾಯ್ ಬಾಯ್.